ನಮಸ್ಕಾರ ವೀಕ್ಷಕರೇ, welcome back to Indu Bahu's kitchen. ಇವತ್ತು ನಾನು ಮೇಳಕ್ಕೆ ಬಂದಿದ್ದೀನಿ. ಶ್ರೀ ಶ್ರೀ ಅವರ ಆಶ್ರಮದಲ್ಲಿ ಮೇಳ ನಡೀತಾ ಇದೆ. ಇವತ್ತು ಮೂರನೇ ದಿನ, ಲಾಸ್ಟ್ ಡೇ ಬಂದಿದ್ದೀನಿ. ಇಲ್ಲಿ ಒಂದು ಡಿಫ್ರೆಂಟ್ ಆಗಿರೋ ಮೆಥಡಿಂದ ಅವರು ಫುಡ್ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಇದು ಬ್ಯಾಂಬೂ ಇಂದ ತಯಾರು ಮಾಡ್ತಾ ಇರೋ ದೋಸೆ ಮತ್ತು ಪುಲಾವು ಮತ್ತು ಪಾಯಸ ಎಲ್ಲ ಸಹ ಮಾಡ್ತಾ ಇದ್ದಾರೆ. ಇದು ಅರವತ್ತು ವರ್ಷಕ್ಕೊಂದೇ ಒಂದ್ಸರಿ ಇದು ಬೆಳೀತಾರಂತೆ. ಇವಾಗ ನಾವು ನೋಡೋಣ ದೋಸೆ ಹೇಗೆ ಮಾಡ್ತಾರೆ ಅಂತ. ನೋಡಿ, ಈಗ ಒಂದು ದೋಸೆ ಹಾಕಿಟ್ಟಿದ್ದಾರೆ. ಇದು ಬ್ಯಾಂಬೂ ದೋಸೆ ಅಂತ ಹೇಳ್ತಾರೆ. ನೋಡಿ, ದೋಸೆ ಹಾಕಿದ್ದಾರೆ ಈಗ ಇದಕ್ಕೆ. ಈಗ ಅದನ್ನು ಇನ್ನೊಂದು ಬದಿಗೆ ತಿರುಗಿಸ್ಕೊಂಡಿದ್ದಾರೆ. ಈ ದೋಸೆ ತುಂಬ ರುಚಿಯಾಗಿರುತ್ತೆ. ಇದು ಹೆಲ್ತ್ಗೂ ಸಹ ತುಂಬ ಒಳ್ಳೆಯದು. ಇದು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇಲ್ಲಿ ಇಲ್ಲಿ ಬಂದಿರೋ ವೀಕ್ಷಕರೆಲ್ಲ ಇದನ್ನು ತುಂಬ ಇಷ್ಟಪಟ್ಟು ತಿಂತಾಯಿದ್ರು. ಇದು ಬ್ಯಾಂಬೋ ದೋಸೆ ತುಂಬ ರೇರ್ ಸಿಗೋದು. ನೋಡಿ, ಇನ್ನೊಂದು ಬದಿಗೂ ತಿರುಗಿಸಿದ್ದಾರೆ. ದೋಸೆ ಈಗ ರೆಡಿಯಾಗಿದೆ ತಿನ್ನೋಕ್ಕೆ. ಈಗ ಅದನ್ನು ಅವರು ಸರ್ವ್ ಮಾಡೋಕ್ಕೆ ಪಲ್ಯ ಸಹ ಹಾಕ್ಕೊಂಡಿದ್ದಾರೆ. ಇದು ಮಸಾಲೆ ದೋಸೆ. ಈಗ ದೋಸೆ ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದಾರೆ. ಚಟ್ನಿ ಸಹ ಹಾಕಿದ್ದಾರೆ. ಅದ್ರ ಜೊತೆಗೆ
ಪಾಯಸ,
ಪಾ ಹೇಳಿ ಸರ್, ಏನೇನು ಮಾಡಿದ್ದೀರಾ ಸರ್?
ಬಿದಿರಕ್ಕಿ ಪಾಯಸ ಇದೆ ಇದು.
ಈಗ ದೋಸೆ, ಖೀರು ಮತ್ತು ಪುಲಾವು ಎಲ್ಲ ರೆಡಿ ಆಗಿದೆ. ಎಲ್ಲ ಬಿದ್ರಕ್ಕಿಯಿಂದ ಮಾಡಿರೋದೆ. ಈಗ ಇಲ್ಲೇ ಪಾಂಡುರಂಗ ಸರ್ ಇದ್ದಾರೆ, ಅವ್ರನ್ನ ಕೇಳೋಣ ಹೇಗೆ ಹೇಗೆ ಮಾಡಿದ್ದಾರೆ, ಏನೇನು ಪದಾರ್ಥ ಯೂಸ್ ಮಾಡಿದ್ದಾರೆ ಅಂತ. ಸರ್ ನಮಸ್ಕಾರ ಸರ್.
ನಮಸ್ಕಾರ
ಸರ್, ಇವಾಗ ಇದು ಏನು ಪದಾರ್ಥದಿಂದ ನೀವು ಮಾಡಿರೋದು?
ಸರ್. ಇದು ಬ್ಯಾಂಬೋ ರೈಸ್ ಅಂತೇಳಿ.
ಓಕೆ.
ಇದು ಬ್ಯಾಂಬೋನಲ್ಲಿ ಅರವತ್ತು ವರ್ಷಕ್ಕೊಂದ್ಸರಿ ಬರೋ ಅಕ್ಕಿ ಇದು.
ಓಹೋ, ತುಂಬ ಇದು ಡಿಫ್ರೆಂಟ್ ಆಗಿದೆ.
ಹೌದು ಜ ಹೌದು ಜನ್ರೇಷನ್ ಗ್ಯಾಪಲ್ಲಿ ಬರೋದು.
ಓಕೆ.
ತುಂಬ ಹೆಲ್ದಿ ಫುಡ್ ಇದು.
ಓಹೋ, ಓಕೆ ಸರ್.
ಸುಮಾರು ಮೂವತ್ತು ಕಾಯಿಲೆಗಳಿಗೆ ಆಗುತ್ತೆ ಇದು.
ಹಾಂ, ಓಕೆ ಸರ್.
ಎಲ್ಲ ಜಾಯಿಂಟ್ ಪೇನಿಗೆ, ಶುಗರಿಗೆ, ಕೊಲೆಸ್ಟ್ರಾಲಿಗೆ, ಬಿ ಪಿಗೆ, neck neck pain, knee pain, back pain ಎಲ್ಲದಕ್ಕೂ ಆಗುತ್ತೆ. ಸ್ಪೈನಲ್ ಕಾರ್ಡ್ ಪೇಯ್ನ್ ಬಂದು ಕ್ಯೂರ್ ಆದವರಿದ್ದಾರೆ. ಇದು ಪಲಾವ್ ಮಾಡಿದ್ದೀವಿ ನಾವು. ಇದು ಈ ಪಲಾವು ಇದಕ್ಕೆ ಯಾವುದೇ ರೀತಿಯ ಈರುಳ್ಳಿ ಬೆಳ್ಳುಳ್ಳಿಗಳನ್ನು ಹಾಕಲಿಲ್ಲ. ಖಾರಕ್ಕೆ ಹಸಿಮೆಣಸು, ಪುದೀನ ಸೊಪ್ಪು ಬಿಟ್ಟರೆ ಕೆತ್ತೆ ಹಾಕಿದ್ದೀವಿ, ಬಿದಿರಕ್ಕಿನ ಹಾಕಿದ್ದೀವಿ, ಅಕ್ಕಿ ಜೊತೆ ಆ್ಯಡ್ ಮಾಡಿದ್ದೀವಿ. ಸುಮಾರು ಇಪ್ಪತ್ತು ಪರ್ಸೆಂಟ್ನಾಗೆ ಆ್ಯಡ್ ಮಾಡಿದ್ದೀವಿ. ತುಂಬ ಉದುರುದ್ರಾಗಿ ತುಂಬ ಟೇಸ್ಟಿ ಆಗ್ತದೆ ತಿನ್ನಲಿಕ್ಕೆ.
ಈ ಬಿದ್ರಕ್ಕಿ ಎಲ್ಲೂ ಸಿಗಲ್ಲ ಅಲ್ವಾ ಸರ್ ಇದು?
ಇಲ್ಲ, ಇದು ಫಾರೆಸ್ಟ್ ಕಲೆಕ್ಷನು. ನಾವು ಎಂ ಎಂ ಪಿ ಫಾರೆಸ್ಟಿಂದ ಕಲೆಕ್ಷನ್ ಮಾಡಿರೋ ಅಕ್ಕಿ ಇದು.
ಓಕೆ ಓಕೆ.
ಅದರದ್ದೇ ಪಾಯಸನೂ ಮಾಡಿದ್ದೀವಿ.
ಓ, ಅದರಿಂದ ಪಾಯಸ ಸಹ ಮಾಡಿದ್ದೀರಾ?
ಪಾಯಸ ತುಂಬ ಚೆನ್ನಾಗಿದೆ ಪಾಯಸ.
ಓ, ನಾನು ಟೇಸ್ಟ್ ಮಾಡಿದೆ ಸರ್, ತುಂಬ ಚೆನ್ನಾಗಿತ್ತು.
ಅದರದ್ದೇ ದೋಸೆ ಮಾಡಿದ್ದೀವಿ.
ಆ ದೋಸೆ ಸಹ ತಿಂದೆ, ತುಂಬ ಚೆನ್ನಾಗಿತ್ತು.
ಅಕ್ಕಿ ಜೊತೆ ಅಕ್ಕಿ ಜೊತೆ ಇಪ್ಪತ್ತು ಪರ್ಸೆಂಟ್ ಹಾಕಿ ಮಾಡಿರೋ ದೋಸೆ ಅದು ತುಂಬ ಚೆನ್ನಾಗಿದೆ, ತುಂಬ ಕ್ರಿಸ್ಪಿ ಮತ್ತು ತುಂಬ ಟೇಸ್ಟಿಯಾಗಿದೆ.
ಓಕೆ ಓಕೆ ಓಕೆ.
ಸುಮಾರು ಇದು ಶುಗರಿಗೆ ಬರೇ ಐದರಿಂದ ಏಳು ದಿವಸಕ್ಕೆ ಶುಗರ್ ಕೂಡ ಕಂಟ್ರೋಲಾಗಿ ಬರ್ತದೆ.
ಓಹೋ, ತುಂಬ.
ಜಾಯಿಂಟ್ ಪೇನ್ ಇದ್ದರೆ ಸುಮಾರು ಹದಿನೆಂಟರಿಂದ ಇಪ್ಪತ್ತು ದಿವಸಕ್ಕೆ ಪೇಯ್ನ್ ಕಮ್ಮಿ ಆಗೋದು ಗೊತ್ತಾಗುತ್ತೆ.
ಓ,
ಕೊಲೆಸ್ಟ್ರಾಲ್ ಬಿ ಪಿ ಆದರೆ ಸುಮಾರು ನಲವತ್ತೈದು ದಿವಸಕ್ಕೆ ಬಿ ಪಿ ಕಂಟ್ರೋಲಿಗೆ ಬರುತ್ತೆ, ಕೊಲೆಸ್ಟ್ರಾಲು ಕಂಟ್ರೋಲಿಗೆ ಬರ್ತದೆ.
ಅಂದರೆ ಇದು ಇದು ಟೋಟಲ್ ಆಗಿ ಎಲ್ಲ ಇದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾ ಇದ್ದೀರಾ.
ತುಂಬ ಒಳ್ಳೆಯದು. ಹೌದು, ಇದನ್ನು ಉಪಯೋಗಿಸುವ ಪ್ರಮಾಣ ಬರೀ ಮೂರು ಗ್ರಾಮು, ಜಾಸ್ತಿ ಏನು ಉಪಯೋಗಿಸಬೇಕಾಗಿ ಬರುವುದಿಲ್ಲ.
ಓಕೆ,
ಇದು ಒಂದು ಇನ್ನೊಂದು ಮೆಥಡ್ ಇದೆ ಉಪಯೋಗಿಸಿ, ಈಗ ತುಂಬ ಸುಲಭ. ರಾತ್ರಿ ನೀರಲ್ಲಿ ನೆನೆ ಹಾಕ್ಕೊಳ್ಳೋದು, ಬೆಳಿಗ್ಗೆ ಆ ನೀರು ಚೆಲ್ಲಿಬಿಟ್ಟು ಅಕ್ಕಿನ ಮಾತ್ರ ಬಾಯಲ್ಲಿ ಹಾಕಿ ಚೆನ್ನಾಗಿ ಅಗಿಬೇಕು ಒಂದು ಹತ್ತು ನಿಮಿಷ, ಮತ್ತು ನುಂಗಬೇಕು.
ಅಷ್ಟೇ, ಇನ್ನೇನು ಇಲ್ಲ. ಓ,
ಮೇಲೆ ಅರ್ಧ ಗ್ಲಾಸ್ ನೀರು ಕುಡಿಬೇಕು ಮಧ್ಯಾಹ್ನದ ಒಳಗಡೆ. ಬೆಳಿಗ್ಗೆ ಆದರೆ ತಿಂಡಿ ಮಾಡೋದ್ರ ಕಾಲು ಗಂಟೆ ಮೊದಲು, ಅರ್ಧ ಗಂಟೆ ಮೊದಲು.
ಇದರಿಂದ ಏನು ಬೆನಿಫಿಟ್ ಸರ್, ಏನು ಯೂಸ್ ಇದೆ?
Sir, sugar cholesterol number one result. B P, joints pain ಇರುತ್ತೆ, ಜಾಯಿಂಟ್ಸ್ ಪೇನು ಕೂಡ ಕ್ಯೂರ್ ಆಗುತ್ತೆ.
ಓ, ಓಕೆ.
ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಬಂದು ಬೆಡ್ ರಿಡನ್ ಆದವರು ಎದ್ದು ಇವತ್ತು ಓಡ್ತಾ ಇದ್ದಾರೆ ಅಂತ ಹೇಳೋ ಪೊಸಿಷನ್ನಿಗೆ ಹೋದವರು ತುಂಬ ಜನ ಇದ್ದಾರೆ, ಒಬ್ಬರಲ್ಲ.
ಓಹೋ, ಅಷ್ಟೊಂದು ಅಷ್ಟೊಂದು ಉಪಯೋಗ ಇದೆ ಈ ಬಿದಿರಿನ ಅಕ್ಕಿಯಿಂದ.
ಹೌದು,
ಓ, ಇದು ತುಂಬ ನೀವು ಜನಕ್ಕೆ ತುಂಬ ಒಳ್ಳೆ.
ನಾನು ಹತ್ತು ಹನ್ನೆರಡು ವರ್ಷದಿಂದ ಕೊಡ್ತಾ ಇದ್ದೀನಿ. ಜನ ತುಂಬ ಇಷ್ಟಪಟ್ಟು ತಗೊಳ್ಳುವಂಥ ವಸ್ತು ಇದು.
ಓಕೆ ಓಕೆ ಸರ್, ಅದೇ ನಾವು ನೋಡಿದೆ ನಾನು.
ಇದು ನಾನಂತೂ ಕೊಡೋದಲ್ಲ, ಇದು ಪೂರ ಭಗವಂತ ಕೊಟ್ಟಿರೋದು.
ಹಾಂ, ಓಕೆ ಸರ್, ನಾನು ಅದೇ ನೋಡಿದೆ ಬೆಳಗ್ಗೆಯಿಂದ ತುಂಬ ಜನ ತುಂಬ ಜನ ಬಂದು ತಗೊಳ್ತಾ ಇದ್ರು. ನಾನು ಸಹ ಟೇಸ್ಟ್ ಮಾಡಿದೆ, ತುಂಬ ರುಚಿಯಾಗಿತ್ತು. ನಾನು ಅದಕ್ಕೆ ನಿಮ್ಮನ್ನು ಒಂದ್ಸರಿಗೆ ಕೇಳೋಣ, ಇದು ಹೇಗೆ ಮಾಡಿದ್ದು, ಏನೇನು ಬಂತು ಅಂತ. ತುಂಬ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ ಸರ್, ಧನ್ಯವಾದಗಳು.
ನಮಸ್ಕಾರ.
ಪಾಂಡುರಂಗ ಭಟ್ರು ತುಂಬ ವಿವರವಾಗಿ ಬಿದಿರಕ್ಕಿಯ ಉಪಯೋಗ ಮತ್ತು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು. ಕೊಳ್ಳಲು ಆಸಕ್ತಿಯುಳ್ಳವರು ಇಲ್ಲಿ ಕೊಟ್ಟಿರುವ ವಾಟ್ಸಪ್ ನಂಬರ್ನಲ್ಲಿ ಅವರನ್ನು ಸಂಪರ್ಕಿಸ್ ಸಂಪರ್ಕಿಸಬಹುದು. ಧನ್ಯವಾದ.